पूजनयताचನ ಔಪಚಾರಿಕ ಸ್ನಾನಂ ಸಮರ್ಪಯಾಮಿ. ಸ್ನಾನಾಂಗ ಆಚಮನೀಯಂ ಸಮರ್ಪಯಾಮಿ. ವಾಸು ನಮೋ ರಾತಪತಯೇ ನಮೋ ಗಣಪತಯೇ ನಮಃ ಪ್ರಮಥಪತಿಂ ತ್ರಿಲೋಚನಂ ಭುಜಂಗಮೋಪವೀತಿನಂ ಪ್ರಫುಲ್ಲವಾರಿಜಾಸನಂ ಭಜಾಮಿ ಸಿಂಧುರಾನನಂ. ಅವಾಯಿತ ಶ್ರೀ ಮಹಾಗಣಪತಯೇ ನಮಃ. ಕರ್ಪೂರ ಮಹಾಮಂಗಳ ನೀರಾಜನಂ ಸಮರ್ಪಯಾಮಿ. ನೀರಾಜನಾನಂತರ ಆಚಮನೀಯಂ ಸಮರ್ಪಯಾಮಿ. ಪರಿಮಳ ಪತ್ರಪುಷ್ಪಾಣಿ ಸಮರ್ಪಯಾಮಿ. ರಕ್ಷಾಂ ಧಾರಯಾಮಿ. ದೇವತಾ ರಕ್ಷಾಂ ಶಿರಸಾ ಗೃಹ್ಣಾಮಿ.
ಕೂತ್ಕೊಳ್ಳೋಣ.
ತಗೊಳ್ರಪ್ಪ, ಎಲ್ಲ ಮುಂದೆ ಬನ್ನಿ.
ಹಾಂ, ಆ ಕಡೆ ಕೊಡಿ, ಆ ಕಡೆ ಎಲ್ಲ, ಆ ಕಡೆ ಕೊಡಿ, ಎಲ್ಲ ನಿಮಗೆ ಅಷ್ಟೇ. ಗುರು ಸರ್ ತೊಗೊಂಡ್ರೆ ನಮ್ದೇನಿಲ್ಲ, ಎಲ್ಲ ಅವ್ರದ್ದೇ. ಹಂಗೆ ಈ ಕಡೆ ಒಂಚೂರು ನೋಡ್ಬಿಟ್ರೆ ಒಂದು photo.
Ready? Look look madam.
G academy ಅನ್ನುವಂಥ ಒಂದು ನಟನೆ ಮತ್ತು ನಿರ್ದೇಶನದ ಶಾಲೆಯನ್ನು ಗುರು ಸರ್ ಇಲ್ಲ ನಮ್ಮ ನಾಗರಬಾವಿ ಡಿ ಕಾಂಪ್ಲೆಕ್ಸ್ ಹತ್ರ ಓಪನ್ ಮಾಡಿದರು. ಈ ಸಿನಿಮಾದ ಇದು ಹೆಂಗಾಯಿತು ಅಂತ ಹೇಳಿದರೆ, ಆ ಮಕ್ಕಳಿಗೆ ನಾವು ಕೋರ್ಸ್ ಮುಗಿಸಿ ಕೋರ್ಸಿನ ಕೊನೆಯಲ್ಲಿ ಒಂದು ಶಾರ್ಟ್ ಫಿಲ್ಮ್ ಎಲ್ಲ ಮಾಡ್ತಾಯಿದ್ವಿ. ಸೊ ಆಗ ಇವ್ರು ಹೇಳಿದ್ರು, ಸರ್ ಶಾರ್ಟ್ ಫಿಲ್ಮ್ಸ್ ಎಲ್ಲ ಮಾಡ್ತಿದ್ದಾರೆ ಆ್ಯಂಡ್ ಇವತ್ತು ಎಲ್ಲರೂ ಶಾರ್ಟ್ ಫಿಲ್ಮ್ಸು ಸಿಕ್ಕಾಪಟ್ಟೆ ಮಾಡ್ತಿದ್ದಾರೆ, ಎಲ್ಲರೂ ಶಾರ್ಟ್ ಫಿಲ್ಮ್ ಮಾಡೋದೇ ಕಷ್ಟ ಐತೆ, ಅದು ಹದಿನೈದು ಇಪ್ಪತ್ತು ಮಕ್ಕಳು ಹಾಕ್ಕೊಂಡು ಅದು ಹೆಂಗೆ ಮಾಡೋದು, ನಂಗೆ ಇದಾಗ್ತಾ ಇಲ್ಲ ಅಂತೇಳಿ ಹಿಂಗೆ ಮಾತುಕತೆ ಶುರುವಾಗಿ ಒಂದು ಲೈನು ಹೊಳೆದು ಒಂದು ಲೈನಿಂದಾಗಿ ಒಂದು ಇಡೀ ಒನ್ ಲೈನ್ ಕತೆ ಹೊಳೆದಾದ್ಮೇಲೆ ಇವರಿಗೆ ಸರಿಗೆ ಹೇಳಿದೆ. ಆಮೇಲೆ ನಮ್ಮ ಗುರು ಸರ್ದು ಒಂದು ಇದಿದೆ, ಅವರು ಹೇಳಿದ ಮಾತಿಗೆ ಸ್ಟಿಕ್ ಆಗಲ್ಲ. ಅವರ ಹಿಂದಿನ ಸಿನಿಮಾಗಳಲ್ಲಿ ಏನು ಮಾಡಿದ್ರು ಅಂದರೆ, ಇದು ಬಜೆಟ್ಟು, ಇದು ಸಿನಿಮಾ ಇಷ್ಟರಲ್ಲೇ ಮುಗಿಸ್ಬೇಕು ಅಂತ ಮಾಡ್ತಾರೆ, ಮಾಡ್ತೀವಿ ಫುಲ್ ಫ್ಲೆಜೆಡ್ ಸಿನಿಮಾನೇ ಮಾಡೋಣ ಅಂಥೇಳಿ ಶುರುವಾಗಿ ಅದು ಈಗ ಪೂರ್ಣ ಪ್ರಮಾಣದ ನನ್ನ ಆರನೇ ಸಿನಿಮಾ ಆಗುವ ಎಲ್ಲ ಇದಕ್ಕೆ ಹುನ್ನಾರಕ್ಕೆ ಗುರು ಸರ್ ಅವರ ಕಾ ಇದಕ್ಕೆ ಕಾರಣ ಆಗ್ತಾಯಿದೆ. ಯಾಕಂದ್ರೆ ಅವ್ರ ಹಿಂದಿನ ಬ್ಯಾಚ್ಗಳಿಗೆ ನಾನು ಶಾರ್ಟ್ ಫಿಲ್ಮು ಡಾಕ್ಯುಮೆಂಟ್ರೀಸ್ ಎಲ್ಲ ಮಾಡಿಸಿ ಕೊಟ್ಟಿದ್ದೆ, ಬಟ್ ಒಂದು ಫುಲ್ ಫ್ಲೆಜ್ಡ್ ಪ್ರೊಫೆಷ್ನಲ್ ಸಿನಿಮಾ ಆಗಿ ಮಾಡ್ತಾ ಮಾ ಶುರು ಮಾಡಿದ್ವಿ. ಒಂದು ಇಡೀ ಸಂಸ್ಕೃತಿಯನ್ನು ಮತ್ತು ಕನ್ನಡದ್ದೇ ತತ್ವವನ್ನು ನಾವು ಈ ಸಿನಿಮಾದಲ್ಲಿ ಏನದು ಮುಖ್ಯವಾಹಿನಿ ಏನು ಮೇನ್ ಸ್ಟ್ರೀಮ್ ಸಿನಿಮಾದ ಫಾರ್ಮ್ಯಾಟ್ ಒಳಗಡೆ ತರಲಿಕ್ಕೆ ಒಂದು ಪ್ರಯತ್ನ ಮಾಡ್ತಾಯಿದ್ವಿ. ಅದು ಇವತ್ತು ಶಿವಾಜಿ ಜಯಂತಿಯ ದಿವಸ ಅದನ್ನು ಮಾಡಲೇಬೇಕು ಅಂತ ಅವರು ಪಟ್ಟು ಹಿಡಿದಕ್ಕೆ ಮರೆತು ಹೋದಂತಹ ಒಂದು ಸಂಸ್ಕೃತಿಯನ್ನು ಮತ್ತೆ ಪುನರ್ಚಾಲನೆಗೊಳಿಸುವ ಅವರ ಈ ಪ್ರಯಾ ಪ್ರಯಾಸಕ್ಕೆ ನಮ್ಮೆಲ್ಲರ ಬೆಂಬಲ, ನಿಮ್ಮೆಲ್ಲರ ಹಾರೈಕೆ ಇರಲಿ ಅಂತ ಹೇಳ್ತಾ.
ಎಲ್ರಿಗೂ ನಮಸ್ಕಾರ. ನಮ್ಮದು ನಾಲ್ಕನೇ ಸಿನಿಮಾ ಇದು ನಮ್ಮ ಪ್ರೊಡಕ್ಷನಲ್ಲಿ. ಒಂದು gentleman, ಲವ್ you Rachchu, Pentagon, ಈ ಮೂರು ಸಿನಿಮಾ ಆದಮೇಲೆ ಈ ಸಿನಿಮಾ ಮಾಡ್ತಾಯಿದ್ದೀವಿ. ಈ ಸಿನಿಮಾ ಮಾಡೋಕ್ಕೆ ನನಗೆ ಎರಡು ಮುಖ್ಯವಾದ ಕಾರಣ ಇದೆ. ಒಂದು ಮೊದಲನೇದು ಏನು ಅಂದರೆ, ನನ್ನ ಅಕಾಡೆಮಿ ಇದೆ, G Academy ಅಂತ. ಅದರಲ್ಲಿ ಆ್ಯಕ್ಟಿಂಗಿಗೆ, ಡೈರೆಕ್ಷನ್ಗೆ ಸಾಕಷ್ಟು ಅವ್ರನ್ನ ಟ್ರೈನ್ ಮಾಡ್ತೀವಿ. ಇವತ್ತಿರೋ ಇಂಡಸ್ಟ್ರಿಗೆ ಟ್ರೈನ್ ಆಗಿರೋ ಆರ್ಟಿಸ್ಟು, ಟ್ರೈನ್ ಆಗಿರೋ ಡೈರೆಕ್ಷನ್ ಟೀಮ್ ಅವರು, ರೈಟರ್ಸು ಇವತ್ತಿನ ಇಂಡಸ್ಟ್ರಿಗೆ ತುಂಬ ಅವಶ್ಯಕತೆ ಇದೆ. ಈ ಒಂದು ಎಂಟು ಒಂಬತ್ತು ಬ್ಯಾಚುಗಳು ನಮ್ಮ ಅಕಾಡೆಮಿಯಲ್ಲಿ ಮುಗಿದಿದೆ. ಇವಾಗ ಹತ್ತನೇ ಬ್ಯಾಚು ಶುರು ಆಗ್ತಾಯಿದೆ. ಸರಿ, ಈ ಬ್ಯಾಚುಗಳು ಶುರು ಮಾಡ್ತಾಯಿದ್ದೀವಿ. ಕಲ್ತಿರುವಂಥ ಸ್ಟೂಡೆಂಟ್ಸ್ಗಳಿಗೆ ಏನಾದರೂ ಒಂದು ಹೊಸದಾಗಿ ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡಾಗ ನಾವು Pentagon ಸಿನಿಮಾ ಮಾಡಿದ್ವಿ. ಪೆಂಟಗನ್ನಲ್ಲಿ ನೀವು ನೋಡ್ದಂಗೆ ಸುಮಾರು ನಮ್ಮ ಅಕಾಡೆಮಿ ಹುಡುಗರು ಅಲ್ಲಲ್ಲ ಅಲ್ಲಲ್ಲೇ ಒಂದೊಂದು ಕತೆಗಳಲ್ಲಿ ಲೀಡಾಗಿ ಮತ್ತು ಬೇರೆ ಬೇರೆ ಕ್ಯಾರೆಕ್ಟರ್ಗಳನ್ನು ಅಕಾಡೆಮಿ ಹುಡುಗರು ಮಾಡಿದ್ರು. ಈ ತುಂಬ ಜನ ಏನು ಅಂತಂದರೆ ಇಂಡಸ್ಟ್ರಿಗೆ ಬಂದು ಒಂದು ಐದಾರು ವರ್ಷ ಪ್ರಯತ್ನ ಪಟ್ಟು ಡಿಸಪಾಯಿಂಟ್ ಆಗಿ ಊರುಗಳೆಲ್ಲ ಹೋಗಿರ್ತಾರೆ. ಅಂದರೆ ಈ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರು, ಈ ಪೊಲಿಟಿಷಿಯನ್ಸ್ ಮಕ್ಕಳು, ಅದಾದಮೇಲೆ ಪ್ರೊಡ್ಯೂಸರ್ ಮಕ್ಕಳು, ಈ ಥರದ ಮಕ್ಕಳುಗಳಿಗೆ ಈಸಿಯಾಗಿ ಸಿನಿಮಾದಲ್ಲಿ ಅವಕಾಶಗಳು ಸಿಕ್ಬಿಡ್ತವೆ. ಆದರೆ ಈ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಹುಡುಗರಿಗೆ ಕೋಟಿಗಟ್ಟಲೆ ದುಡ್ಡು ಹಾಕೋಕ್ಕೆ ದುಡ್ಡಿರಲ್ಲ ಅವ್ರ ಹತ್ರ. ಆದರೆ ಹೀರೋ ಆಗಬೇಕು ಅನ್ನೋದು ತುಂಬ ಹಠ ಇರುತ್ತೆ ಅವ್ರಿಗೆ, ತುಂಬ ಛಲ ಇರುತ್ತೆ, ತುಂಬ ಪ್ರಿಪೇರ್ ಆಗಿರ್ತಾರೆ. ಅಂಥವ್ರು ಹೀರೋ ಆಗಿ ಸ್ಕ್ರೀನ್ ಮೇಲೆ ಬರಬೇಕು, ಅಂಥವ್ರಿಗೊಂದು ಒಳ್ಳೆ ಅವಕಾಶ ಕ್ರಿಯೇಟ್ ಮಾಡಿಕೊಡ್ಬೇಕು. ಟ್ಯಾಲೆಂಟ್ ಇರೋರಿಗೆ ಇಂಡಸ್ಟ್ರಿಯಲ್ಲಿ ಒಂದು ಒಳ್ಳೆ ಅವಕಾಶಗಳು ಸಿಗೋದು ತುಂಬ ಕಷ್ಟ ಇರುತ್ತೆ. ಸಿಕ್ಕರು ಎಲ್ಲೋ ಒಂದು ಜೂನಿಯರ್ ಆರ್ಟಿಸ್ಟಾಗಿ ಸಿಗುತ್ತೆ, ಇನ್ನೆಲ್ಲೋ ಒಂದು ಫ್ರೆಂಡ್ ಕ್ಯಾರೆಕ್ಟರ್ ಸಿಗುತ್ತೆ. ಆದರೆ ನನಗೆ ಟ್ಯಾಲೆಂಟ್ ಇದೆ, ಆದರೆ ಆ ಟ್ಯಾಲೆಂಟನ್ನು ನಾನು ಸಿನಿಮಾ ಪರದೆ ಮೇಲೆ ತೋರಿಸಲೇಬೇಕು ಅಂತ ಹಠ ತೊಟ್ಟು ಕೂತ್ಕೊಂಡಿರುವಂಥ ಹುಡುಗರಿಗೆ ಅಂತಲೇ ಒಂದು ಸಿನಿಮಾ ಮಾಡಬೇಕು ಅಂತ ಅಂದ್ಕೊಂಡ್ವಿ. ಅದನ್ನೇ ಫಿಲಮ್ ಓಡಿಸಿ ತ್ರೀ ಸಿಕ್ಸ್ಟಿ ಅಂತ ಒಂದು ಕೋರ್ಸ್ ಮೂಲಕ. ಅಂದರೆ ಈ ಕೋರ್ಸ್ ಅನ್ ಅನ್ನೋದೇ ಸಿನಿಮಾ ಮಾಡೋದೇ ಇದು ಕೋರ್ಸು ಆ್ಯಕ್ಚುಲಿ. ಇದರಲ್ಲಿ ಹದಿನೈದು ಜನ ನಟರನ್ನ ಸೆಲೆಕ್ಟ್ ಮಾಡ್ಕೊಳ್ತೀವಿ, ಒಂದು ಹತ್ತು ಜನ ಡೈರೆಕ್ಷನ್ ಟೀಮ್ ಅವ್ರನ್ನ ಸೆಲೆಕ್ಟ್ ಮಾಡ್ಕೊಳ್ತೀವಿ. ಇವ್ರನ್ನ ವೆಲ್ ಟ್ರೈನ್ ಮಾಡಿ ಅವ್ರನ್ನ ಸಿನಿಮಾ ತೆರೆ ಮೇಲೆ ತೊಗೊಂಡು ಬರೋಣ. ನಾನು ಅದೇ ಹೇಳ್ದಂಗೆ ತುಂಬ ಆಸೆ ಇರುತ್ತೆ, ದುಡ್ಡಿರಲ್ಲ, ಅಂಥವ್ರಿಗೆ ಒಂದು ಒಳ್ಳೆಯ ಅವಕಾಶ. ಆ ಒಂದು ಇಪ್ ಏನೋ ಒಂದು ಇಪ್ಪತ್ತೈದು ಮೂವತ್ತು ದಿನ ವರ್ಕ್ಶಾಪ್ ಮಾಡ್ತೀವಿ, ಅದಕ್ಕೆ ಅಂತ ಒಂದು ಬೇಸಿಕ್ ಒಂದು ಅಮೌಂಟನ್ನ ನಾವು ಕಲೆಕ್ಟ್ ಮಾಡ್ತೀವಿ. ಅದು ಬಿಟ್ಟರೆ ಸಿನಿಮಾಗೆ ಅನ್ನೋದು ಅವರು ನಟರಾಗೆ ಇದರಲ್ಲಿ ಬರ್ಬೋದು. ಗಿರೀಶ್ ಸರ್ ಒಂದು ಹದಿನೈದು ಮುಖ್ಯ ಪಾತ್ರಗಳನ್ನು ಇದರಲ್ಲಿ ಕ್ರಿಯೇಟ್ ಮಾಡಿದ್ದಾರೆ. ಆ ಮೂಲಕ ಅವರು ಸಿನಿಮಾ ಇಂಡಸ್ಟ್ರಿಗೆ ಎಂಟ್ರಿ ಆಗೋಕ್ಕೆ ಒಂದು ಒಳ್ಳೆ ಅವಕಾಶ. ನೀವೆಲ್ಲರೂ ತುಂಬ, ನೀವು ನಿಮ್ಮಲ್ಲೂ ತುಂಬ ಜನರು ಇರ್ತೀರ. ಅಂದರೆ ನಾವೆಲ್ಲ ಮಿಡ್ಲ್ ಕ್ಲಾಸ್ ಅವ್ರು ಬಂದಿರೋರಿಗೆ ಸಿನಿಮಾ ಹೀರೋ ಆಗಬೇಕು ಅಂತ ತುಂಬ ಕನಸು ಇಟ್ಕೊಂಡವ್ರು ತುಂಬ ಜನ ಇರ್ತಾರೆ. ಅಂಥವ್ರಿಗೆ ಈ ಸಿನಿಮಾ ಹೆಚ್ಚು ಅನುಕೂಲ ಆಗಲಿ ಅನ್ನೋದು ಈ ಸಿನಿಮಾದ ಉದ್ದೇಶ ಒಂದು. ಇನ್ನೊಂದು ಉದ್ದೇಶ ಏನು ಅಂತಂದರೆ, ಗಿರಿ ಸರ್ ನನ್ನ ಜೊತೆಗೆ ಸುಮಾರು ಒಂದು ಒಂದು ಹತ್ತು ವರ್ಷದಿಂದ ನನ್ನ ಜೊತೆಗೆ ಜರ್ನಿ ಮಾಡ್ತಾಯಿದ್ದಾರೆ. ರುದ್ರತಾಂಡವದಲ್ಲಿ ಒಂದು ಪಾತ್ರದ ಮೂಲಕ ಇವ್ರದ್ದು ನಂದು ಒಂದು ಪರಿಚಯ ಆಯಿತು. ಅದರಲ್ಲಿ ಒಂದು ಸಣ್ಣ ಪಾತ್ರ ಮಾಡಿದರು ಗಿರೀಶ್ ಕಾರ್ನಾಡ್ ಅವ್ರ ಜೊತೆಗೆ ಒಂದು ಸಣ್ಣ ಪಾತ್ರ ಮಾಡಿದರು. ಅವತ್ತಿಂದ ಗಿರೀಶ್ ಸರ್ ನನಗೆ ಪರಿಚಯ ಆದರು. ಅದಾದಮೇಲೆ ನಂದು ಅಕಾಡೆಮಿ ಆದಮೇಲೆ ಇವರು ನಮ್ಮ ಅಕಾಡೆಮಿಗೆ ಪಾರ್ಟ್ ಆಫ್ the ಅಕಾಡೆಮಿನೇ ಗಿರೀಶ್ ಸರ್ ಇದ್ದಾರೆ. ಅಲ್ಲಿ ನಡೆಯುವಂಥ ಹುಡುಗರಿಗೆಲ್ಲರಿಗೂ ಕ್ಲಾಸಸ್ ಮಾಡ್ತಾರೆ, ಶಾರ್ಟ್ ಫಿಲಮ್ ಮಾಡ್ತಾರೆ, ಕರೆದಾಗೆಲ್ಲ ಅವೈಲೇಬಲ್ ಇರ್ತಾರೆ ನನಗೆ. ಅದೊಂದು ತುಂಬ ಖುಷಿ ಕೊಡುವಂಥ ವಿಷಯ. ಅದ್ರ ಜೊತೆ ಗಿರೀಶ್ ಸರ್ ಬಗ್ಗೆ ನಾನು ತುಂಬ ಹೆಮ್ಮೆಯಿಂದ ಹೇಳ್ಕೊಳ್ಳುವಂಥದ್ದು ಏನು ಅಂತಂದರೆ, ಅವರು ಮಾಡಿರುವಂಥ ಸಿನಿಮಾಗಳು ತುಂಬ ಒಳ್ಳೊಳ್ಳೆ ಸಿನಿಮಾಗಳು ಮಾಡಿದ್ವಿ. ಆದರೆ ಅದು ತುಂಬ ಕಮರ್ಷಿಯಲ್ ಆಗಿ ನಾವು ನೋಡಿಲ್ಲ. ಇವ ಇತ್ತೀಚೆಗೆ ನೀವು ಹೇಳೋದಾದರೆ ತಮಿಳಲ್ಲಿ ನೀವು ವೆಟ್ರಿಮಾರನ್ ಅಂಥವ್ರ ಸಿನಿಮಾಗಳನ್ನು ಮಾಡಿದಾಗ ಏನಾಗುತ್ತೆ ಅಂದರೆ ಅಲ್ಲಿ ಕಮರ್ಷಿಯಲ್ ಆಗು ಗೆಲ್ಲುತ್ತೆ, ನ್ಯಾಷನಲ್ ಅವಾರ್ಡು ಸಿಗುತ್ತೆ. ಈ ಥರದ್ದು ಇಲ್ಲೇನಾಗುತ್ತೆ ಕನ್ನಡದಲ್ಲಿ ಅಂತಂದರೆ, ಕನ್ನಡದಲ್ಲಿ ಬರೀ ಅವಾರ್ಡ್ಗೆ ಅಂತಲೇ ಒಂದು ಸಪ್ರೇಟ್ ಸಿನಿಮಾಗಳು ಮಾಡ್ತೀವಿ, ಅದಾದಮೇಲೆ ಕಮರ್ಷಿಯಲ್ ಅಂತಲೇ ಸಪ್ರೇಟ್ ಸಿನಿಮಾಗಳು ಮಾಡ್ತೀವಿ. ಇವು ಎರಡೂ ಬ್ರಿಡ್ಜ್ ಆಗಿ ಸಿನಿಮಾ ಮಾಡೋದು ತುಂಬ ಕಮ್ಮಿ ಇದೆ. ಆ ಥರದ್ರಲ್ಲಿ ನಾಗಾಭರಣ ಸರು ನಾನು ತುಂಬ ಹೆಮ್ಮೆಯಿಂದ ಹೇಳ್ಬೋದು, ಗಿರಿ ಸರ್ ಮಾಡ್ತಾರೆ ಅನ್ನೋ ತುಂಬ ನಂಬಿಕೆಯಿಂದ ನಾನು ಈ ಸಿನಿಮಾನ ಮಾಡ್ತಾಯಿದ್ದೀನಿ. ಈ ಸಿನಿಮಾ ಮಾಡೋ ತುಂಬ ಒಂದು ಒಳ್ಳೆ ಕತೆ. ಅಂದರೆ ಮುಖ್ಯವಾಗಿ ಏನಾಗಿತ್ತು ಅಂತಂದರೆ, ಈ ಹದಿನೈದು ಜನ ನಟರನ್ನ ಮುಖ್ಯವಾಗಿ ಇಟ್ಕೊಂಡು ಮಾರ್ಕೆಟಿಂಗ್ಗೋಸ್ಕರ ಅಂತ ಒಬ್ಬ ಹೀರೋನ ಇಟ್ಕೊಂಡು ಈ ಥರದ್ದು ಒಂದು ಚೌಕಟ್ಟು ಹಾಕ್ಕೊಟ್ಟಿದ್ದೆ ನಾನು ಅವ್ರಿಗೆ. ಈ ಚೌಕಟ್ಟಲ್ಲೇ ಸಿನಿಮಾ ಮಾಡ್ಬೇಕು ಸರ್ ಅಂತ ಒಂದು ಚೌಕಟ್ಟು ಹಾಕ್ಕೊಟ್ಟಿದ್ದೆ. ಆ ಚೌಕಟ್ಟು ಒಳಗಡೆಗೆ ಒಂದು ಕತೆ ಹೆಣೆಯೋದು ತುಂಬ ಡಿಫಿಕಲ್ಟ್ ಆಗಿತ್ತು. ಅದು ಲಕ್ಕಿಲಿ ನಮ್ಮ ಅದೃಷ್ಟಕ್ಕೆ ಆ ಆ ಥರದ್ದೊಂದು ಲೈನು ಈ ಸಿನಿಮಾದಲ್ಲಿ ಸಿಕ್ಕಿದೆ. ಆ ಸಿನಿಮಾ ಇವಾಗ ಶುರು ಮಾಡ್ತಾಯಿದ್ದೀವಿ, ನಾಲ್ಕನೇ ಪ್ರೊಡಕ್ಷನ್ ಆಗಿ. ಅದಕ್ಕೆ ಒಂದು ಕಲ್ಚರ್ ಹಳೇದಿತ್ತು. ನಾನು ಸಾರ್ವಭೌಮ ಸಿನಿಮಾಗೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಾಯಿದ್ದೆ ಮಹೇಶ್ ಸುಕ್ತಿರವ್ರ ಜೊತೆಗೆ. ಅದಕ್ಕೆ ಹಂಸಲೇಖ ಸರ್ ಮ್ಯೂಸಿಕ್ ಡೈರೆಕ್ಟರ್ ಆಗಿದ್ದರು. ಆಕಾಶ್ ಆಡಿಯೋದು ಮುಂದ್ಗಡೆ ಫುಲ್ ಪೆಂಡಲೆಲ್ಲ ಹಾಕಿ ಒಂದು ಸಾಂಗ್ ರೆಕಾರ್ಡಿಂಗ್ ದೊಡ್ಡ ಪೂಜೆ ಮಾಡಿದರು. ಅದೊಂದು ಕಲ್ಚರ್ ಇತ್ತು. ನಾನು ಸೈನಿಕ, ಸಾರ್ವಭೌಮ ಈ ಥರ ಸಿನಿಮಾಗಳು ಮಾಡಬೇಕಪ್ಪ ಅಂದರೆ ಸಾಂಗ್ ರೆಕಾರ್ಡಿಂಗ್ ಅಂದರೆ ಒಂದು ಸಾಂಗ್ ಸಂಗೀತದಿಂದ ಒಂದು ಸಿನಿಮಾ ಶುರು ಮಾಡಬೇಕು. ಸಂಗೀತ ಇವತ್ತು ತುಂಬ ಇಂಪಾರ್ಟೆಂಟು ಒಂದು ಸಿನಿಮಾಗೆ. ಒಂದು ಸಾಂಗು ಸೂಪರ್ ಹಿಟ್ ಆಯಿತು ಅಂತಂದರೆ ಜನ ಥಿಯೇಟ್ರಿಗೆ ಬರ್ತಾರೆ. ಆ ಸಾಂಗ್ ಮೇಲೆ ಹೆಚ್ಚು ವರ್ಕ್ ಮಾಡಬೇಕು. ಒಂದು ಒಂದೂವರೆ ತಿಂಗಳು ಟೈಮ್ ಕೊಟ್ಬಿಟ್ಟು ಮ್ಯೂಸಿಕ್ ಡೈರೆಕ್ಟ್ರಿಗೂ ಸಾಂಗ್ ಮೇಲೆ ವರ್ಕ್ ಮಾಡಬೇಕು ಅಂತ ಭರತ್ ಅವ್ರನ್ನ ನಾವು ಈ ಸಿನಿಮಾಗೆ ಮಾಡಿದ್ವಿ. ತುಂಬ ಟ್ಯಾಲೆಂಟೆಡ್ ಭರತ್ ಅವರು. ಡೆಫಿನೆಟಾಗಿ ಅವ್ರ ಸಿನಿಮಾಗಳನ್ನ ನೀವು ಸಿಂಪಲ್ಲಾಗಿ ಒಂದು ಲವ್ ಸ್ಟೋರಿ ಇರ್ಬೋದು, ತುಂಬ ಸಿನಿಮಾಗಳನ್ನ ನೀವು ಅವ್ರದ್ದು ಸಾಂಗ್ಗಳನ್ನೆಲ್ಲ ಕೇಳಿರ್ತೀರ, ಸಿನಿಮಾಗಳು ನೋಡಿರ್ತೀರ. ಈ ಸಿನಿಮಾಗೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ನಾವು ಭರತ್ ಅವ್ರ ಜೊತೆಗೆ ವರ್ಕ್ ಮಾಡ್ತಾಯಿದ್ದೀವಿ. ಡೆಫಿನೆಟಾಗಿ ಇಬ್ಬರು ಒಂದು ಈ ಈ ನಮ್ಮ ಪ್ರೊಡಕ್ಷನ್ಗೆ ಈ ಸಿನಿಮಾಗೆ ಬೆನ್ನೆಲುಬು. ಅದಾದಮೇಲೆ ಪುನೀತ್ ಆರ್ಯ ಅವರು ನನ್ನ ಜೊತೆ ಸಾಕಷ್ಟು ಸಿನಿಮಾಗಳು ಮಾಡಿದ್ದಾರೆ. ರುದ್ರ ತಾಂಡವದಲ್ಲಿ ಅಪ್ಪು ಸರ್ ಒಂದು ಹಾಡು ಹಾಡಿದರು. ಅವತ್ತಿಂದ ನನ್ನ ಸಿನಿಮಾಗಳಿಗೆ ಅವರು ಸಾಂಗ್ ಬರೀತಾ ಇದ್ದಾರೆ. ಪಡ್ಡೆಹುಲಿ ಸಾಂಗ್ ಬರೆದ್ರು, ಅದಾದಮೇಲೆ ಮೊನ್ನೆ ಲವ್ you ರಚ್ಚುಗೆ ಬರೆದ್ರು. ಈ ಥರದ್ದು ನನ್ನ ಎಲ್ಲ ಸಿನಿಮಾಗಳಿಗೂ ಒಂದೊಂದು ಸಾಂಗು ಪುನೀತ್ ಆರ್ಯ ಅವರು ಬರೀತಾ ಬಂದಿದ್ದಾರೆ. ಇತ್ತೀಚೆಗೆ ಅವರು ಗುರು ಶಿಷ್ಯರು ಒಂದು ಸಾಂಗು ಆಣೆ ಮಾಡಿ ಹೇಳ್ತೀನಿ, ಅದಾದಮೇಲೆ ಕಾಟೇರದಲ್ಲಿ ರೈತರ ಸಾಂಗು, ಈ ಥರದ್ದು ಒಂದು ಒಳ್ಳೆ ಹಿಟ್ಟುಗಳನ್ನು ಕೊಡ್ತಾ ಬಂದಿದ್ದಾರೆ.
ಕಟೆ
ಇವಾಗ ಫಸ್ಟು ಕಂಪೋಸ್ ಮಾಡ್ತಾ ಇರೋವಂಥ ಸಾಂಗಿಗೆ ಪುನೀತ್ ಒಂದು ಲಿರಿಕ್ ಬರೀತಾ ಇದ್ದಾರೆ. ಅವರು ಈ ಟೀಮ್ ಒಳಗಡೆಗೆ ಸೇರ್ಕೊಂಡಿದ್ದಾರೆ. ಇನ್ನು ವೆಂಕಟ್ ಗೌಡರು ಈ ಸಿನಿಮಾ ಈ ಶುರು ಇಂದನೇ ಜೊತೆಯಲ್ಲಿ ನಮ್ಮ ಜೊತೆ ಸೇರ್ಕೊಂಡಿದ್ದಾರೆ. ಈ ಸಿನಿಮಾ ಡಿಸ್ಟ್ರಿಬ್ಯೂಷನ್ನು ಅವರೇ ಮಾಡ್ತಾಯಿದ್ದಾರೆ. ಅವರು ಬಿಗಿನಿಂಗಲ್ಲೇ ಕಮಿಟ್ ಆಗಿಬಿಡ್ತೀನಿ ಸರ್ ನಿಮ್ಮ ಸಿನಿಮಾ ಅಂತ ಬಂದು ಕಮಿಟ್ ಆಗಿ ಈ ಸಿನಿಮಾನ ಡಿಸ್ಟ್ರಿಬ್ಯೂಷನ್ ಮಾಡ್ತಾಯಿದ್ದಾರೆ. ಇಡೀ ಒಂದು ಒಳ್ಳೆ ಟೀಮು ಸೇರಿಕೊಂಡು ಒಂದು ಒಳ್ಳೆ ಸಿನಿಮಾ ಮಾಡೋಕ್ಕೆ ಬರ್ತಾಯಿದ್ದೀವಿ. ನಿಮ್ಮೆಲ್ಲರೂ ಸಪೋರ್ಟ್ ಇರಲಿ. Thank you.
Sir, Nagamandala ಬಗ್ಗೆ ಹೇಳಿದ್ರು ನಾಗಾಭರಣ ಅವರು. ಇವತ್ತು ಕಾಲಘಟ್ಟಕ್ಕೆ ನಾಗಾಭರಣ ಅವರು ಸಿನಿಮಾ ಮಾಡೋರು ಕೂಡ ಜನಗಳನ್ನ ರೀಚ್ ಮಾಡೋದು ಭಾಳ ಕಷ್ಟ ಇದೆ. ಅದನ್ನ ಯಾಕೆಂದರೆ ಇವತ್ತು ಟ್ರೆಂಡ್ ಬದಲಾಗಿದೆ, ಸಿನಿಮಾ ನೋಡುವಂಥ ಆಡಿಯನ್ಸ್ ಬದಲಾಗಿದ್ದಾರೆ. ಅದು ಥಿಯೇಟ್ರಿಗೆ ಹೋಗ್ಬೇಕಾಯ್ತು, ಥಿಯೇಟ್ರಿಗೆ ಹೋಗಂಗಿಲ್ಲ, ಎಲ್ಲ ಥರನೂ ಬದಲಾಗಿರೋದ್ರಿಂದ ಜನಗಳನ್ನ ಹೆಂಗೆ ಮುಟ್ಟಿಸ್ತೀರಾ ಅಂತ.
ಇಲ್ಲ, ನೀವು ಹಂಗೆ ಅನ್ಕೋಬಾರ್ದು. ಆ್ಯಕ್ಚುಲಿ ನೀವು ಹಂಗೆ ಅನ್ಕೋಬಾರ್ದು. ಆ್ಯಕ್ಚುಲಿ ನಾ ನಾಗಮಂಡಲ ಥರದ್ದು ಸಿನಿಮಾಗಳನ್ನೇ ಮೊನ್ನೆ ನಾವು ಬಂದ್ಬಿಟ್ಟು ತಮಿಳಲ್ಲಿ ಆ ಧನುಷ್ದೊಂದು ಸಿನಿಮಾನ ಸೂಪರ್ ಹಿಟ್ ಮಾಡಿದ್ವಿ.
ತಮಿಳಲ್ಲಿ ನೋಡ್ತಾರೆ ಸರ್, ಕನ್ನಡದಲ್ಲಿ
ಆ ಥರದ್ದು ಕನ್ನಡದಲ್ಲೂ ಒಳ್ಳೆಯ ಪ್ರಯತ್ನಗಳು ಮಾಡಿದ್ರೆ, ಅಂದರೆ ನಾನು ಅದನ್ನೇ ಹೇಳೋದು, art cinema separate, commercial cinema ಸಪ್ರೇಟ್ನ ನಾವು ಮಾಡಿರೋದು ಅಷ್ಟೇ ಕನ್ನಡದಲ್ಲಿ. ಕನ್ನಡದಲ್ಲಿ ಮಾತ್ರ ಈ ಫಾರ್ಮೆಟ್ ಇದೆ ಹೊರತು ಬೇರೆ ಯಾವ ರಾಜ್ಯದಲ್ಲೂ art film separate, commercial cinema separate ಅನ್ನೋ ಫಾರ್ಮೆಟ್ ಇಲ್ಲವೇ ಇಲ್ಲ.
ಅದೇನೆ ಅದೇನೆ
ನಮ್ಮಲ್ಲಿ ಮಾಡ್ಕೊಂಡಿದ್ದೀವಿ, ಅದು ಥಿಯೇಟ್ರಲ್ಲಿ ರಿಲೀಸ್ ಆಗಲ್ಲ, ಅದು ಅವಾರ್ಡ್ಗೆ ಮಾತ್ರ ಮಾಡ್ತೀವಿ ಅನ್ನೋದು ಒಂದು ಫಾರ್ಮೆಟ್ಟು ಮಾಡ್ಕೊಂಡಿದ್ದಾರೆ ಹೊರತು ಅದು ನೀವು ನೀವು ವೆಟ್ರಿಮಾರನ್ ಅವ್ರನ್ನ ತೊಗೊಳ್ಳಿ, ಪಾ ರಂಜಿತ್ ಅವ್ರನ್ನ ತೊಗೊಳ್ಳಿ, ಈ ಥರದ್ದು ಫಾರ್ಮೆಟ್ ಸಿನಿಮಾಗಳನ್ನೇ ಅವರು ಮಾಡೋದು. ಆದರೆ ಕಮರ್ಷಿಯಲ್ಲು ಹಿಟ್ಟಾಗುತ್ತೆ, ಅದ್ರ ಜೊತೆಗೆ ಇದನ್ನು ಮಾಡುತ್ತೆ. ಅಂದರೆ ಬ್ರಿಡ್ಜ್ ಮಾಡಬೇಕು. ಅಂದರೆ ಇವಾಗ ಬ್ರಿಡ್ಜ್ ಮಾಡೋದಿಲ್ಲ, ಓನ್ಲಿ ಆರ್ಟ್ ಫಿಲಮ್ ಅಂತಂದರೆ ಅದನ್ನು ಆರ್ಟ್ ಏನೋ ಸ್ಲೋ ಆಗಿ ಆ ಪಿಚ್ಚನ್ನ ಇದು ಮಾಡಿದ್ರೆ ಅದ್ರ ಒಳಗಡೆ ಸ್ವಲ್ಪ ಕಮರ್ಷಿಯಲ್ನ ಆ್ಯಡಪ್ ಮಾಡಿದ್ರೆ ಎರಡೂ ಜನಕ್ಕೆ ಇಷ್ಟ ಆಗೋ ಥರದ್ದು ಸಿನಿಮಾಗಳನ್ನ ಮಾಡೋ ಚಾನ್ಸಸ್ ನಮ್ಮಲ್ಲಿ ಕ ಡೈರೆಕ್ಟರ್ಸ್ ಡೆಫಿನೆಟಾಗಿ ಇದ್ದಾರೆ. ಆ ಥರದ್ದು ಡೈರೆಕ್ಟ್ರಲ್ಲಿ ಇವರು ಒಬ್ಬರು.
ಡೈರೆಕ್ಟರ್ ಪ್ರೊಡ್ಯೂಸರ್ಗಳು ಅದನ್ನ ರಿಲೀಸೇ ಮಾಡಲ್ಲ.
ಸರ್ ನಿರ್ಮಾಣ ಮಾಡ್ತಿದ್ದಾರೆ. ಸೊ ಮತ್ತು ಗಿರಿರಾಜ್ ಅವ್ರ ಕತೆ ಹೇಳಿದ್ಮೇಲೂ ನನಗೆ ಕತೆ ಬಗ್ಗೆ ಅನಿಸಿದ್ದು interesting, intriguing and thought provoking ಅಂತ ಅನ್ನಿಸ್ತು. ಸೊ ಹೋಪ್ಫುಲಿ ನಾನು ಅವ್ರಿಗೆ ಅವ್ರಿಗೆ ಯಾವ ರೀತಿ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ, ಗುರು ಸರ್ ಯಾವ ರೀತಿ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ, ಆ ಲೆವೆಲ್ಗೆ ನಾನು ಮ್ಯೂಸಿಕ್ ಡೆಲಿವರ್ ಮಾಡ್ತೀನಿ ಅನ್ನೋ ಒಂದು ನಂಬಿಕೆ ಇದೆ. ಮಿಕ್ಕಿದೇನಿಲ್ಲ. ಇವಾಗ ಬ್ರೈನ್ ಸ್ಟಾರ್ಮಿಂಗ್ ಶುರುವಾಗಿದೆ, ಇನ್ನು ಸಮಯ ಆದಮೇಲೆ ಮುಂದೆ ಬರುತ್ತೆ ನಿಮ್ಮ ಮುಂದೆ ಪ್ರಾಡಕ್ಟ್ಸ್.
ಎಷ್ಟು ಸಾಂಗ್ ಇರ್ತವೆ ಬರೋದು?
ಸರ್ ನಾಲ್ಕು ನಾಲ್ಕು ಹಾಡು.
ನಾಲ್ಕು. ಎಲ್ಲ ಸ್ಟೋರಿ ಪೂರಕವಾಗಿರ್ತದ ಹೇಗೆ?
ಹೌದು, ಕತೆಗೆ ಪೂ ಪೂರಕವಾಗೇ ಇರೋದೆಲ್ಲ.
ಆ ಸಾಂಗ್ ತೆಗೆದ್ರೆ ಕತೆ ಮುಂದೆ ಹೋಗಲ್ಲ ಸರ್, ಆ ರೀತಿನೇ ಇರತ್ತೆ.
ಯಾ ಯಾರ್ಯಾರ ಕೈಲಿ ಆಡಿಸ್ಬೇಕು ಅಂತ ಪ್ಲ್ಯಾನ್ಗಳಿವೆ?
ಸದ್ಯ ಏನಿಲ್ಲ ಸರ್,
ನಾನು ಇವತ್ತು ಶುರುವಾಗಿದೆ ಅಂತ ಹೇಳ್ತಾರೆ.
ಇವಾಗ ಶುರುವಾಗಿದೆ. ಲಿಟ್ರಲಿ ನಿನ್ನೆ ರಾತ್ರಿ ಟ್ಯೂನ್ ಮಾಡ್ಕೊಂಡು ತಗೊಂಡ್ಬಂದಿದ್ದೀನಿ. ಸೊ ಇನ್ನೂ ಸುಮಾರು ದೂರ ಹೋಗೋದು.
ಇಲ್ಲಿಂದ ಹೋಗ್ತಾ ಇಲ್ವಾ?